ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರ Agri9 News YouTube channel. ನಮ್ಮ ಚಾನಲ್ ರೈತರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿದರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ 2 April 2025 ಬುಧವಾರದಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಶುರುವಾಗ್ತಾ ಇದ್ರೆ. ಫ್ರೆಂಡ್ಸ್, ನೆನ್ನೆಗಿಂತ ಇವತ್ತಿನ ಹೂವಿನ ದರಗಳು ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 25ರಿಂದ 40 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ಡು 25ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 40 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲೋ 150ರಿಂದ 240 ರೂಪಾಯಿ ಕೆಜಿ. ಸೆಂಟ್ ವೈಟು 150ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 250 ರೂಪಾಯಿ. ರೋಸ್ ಮಿರಾಬಲ್ ಬಂದು 40ರಿಂದ 90 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ನಂಗಲಿ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ 12 ಗಂಟೆಗೆ ಶುರುವಾಗುತ್ತೆ ಇದ್ರೆ. ಸೊ ಇದೇ ಥರ ಹೂವಿನ ದರಗಳು ಕೋಲಾರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ 20ರಿಂದ 50 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ 20ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 55 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲೋ 100ರಿಂದ 230 ರೂಪಾಯಿ ಕೆಜಿ. ಸೆಂಟ್ ವೈಟು 100ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 250 ರೂಪಾಯಿ. ರೋಸ್ ಮಿರಾಬಲ್ ಬಂದು 70ರಿಂದ 120 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಇವು ಬಂದು ಹೂವಿನ ದರಗಳು ಕೋಲಾರ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತೆ ಇದ್ರೆ. ಸೊ ಇದೇ ಥರ ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ ಈ ಥರ ಇರುತ್ತೆ. ಚೆಂಡು ಹೂವು ಎಲ್ಲೋ ಇಂದ 5 ರೂಪಾಯಿ ಕೆಜಿ. ಚೆಂಡು ಹೂವು ರೆಡ್ 20ರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು 50 ರೂಪಾಯಿ ಕೆಜಿ. ಚಾಮಂತಿ ಸೆಂಟೆಲ್ಲೋ 100ರಿಂದ 200 ರೂಪಾಯಿ ಕೆಜಿ. ಸೆಂಟ್ ವೈಟು 100ರಿಂದ ಒಳ್ಳೆ ಕ್ವಾಲಿಟಿ ಇರೋದು 200 ರೂಪಾಯಿ ಕೆಜಿ. ರೋಸ್ 90 ರೂಪಾಯಿ ಕೆಜಿ ಇರುತ್ತೆ. ಫ್ರೆಂಡ್ಸ್, ಒಂದು ಹೂವಿನ ದರಗಳು ಚಿಕ್ಕಬಳ್ಳಾಪುರ ಮಾರುಕಟ್ಟೆ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8 ಗಂಟೆಗೆ ಶುರುವಾಗುತ್ತೆ ಇದ್ರೆ.